ಗುರುಸಿದ್ಧರಾಜೇಂದ್ರ ಮಹಾಸ್ವಾಮಿಗಳ ಜೊತೆ ನಾವು ಆ ಸಂದರ್ಭದಲ್ಲಿ ಚರ್ಚೆ ಮಾಡಿದಾಗ ಗುರುಗಳು ಒಂದೇ ಹೇಳಿದ್ರು, ನೀವು ಬಹಳ ಒಳ್ಳೆ ರೀತಿಯಾದಂತಹ ಕಾರ್ಯವನ್ನು ಯೋಚನೆ ಮಾಡಿದಿರಿ, ಇಡೀ ಸಮಾಜವನ್ನ ಒಗ್ಗೂಡಿಸಿ ಎಲ್ಲರನ್ನು ಸೇರಿಸ್ಕೊಂಡು ಹೋಗ್ತಕ್ಕಂಥ ಜಗ್ಗಲಗಿ ಹಬ್ಬ ಒಳ್ಳೆ ರೀತಿಯಿಂದ ಆಗ್ಬೇಕು, ಇಡೀ ಸಮಾಜ ಬಾಂಧವರು ಇದರಲ್ಲಿ ಪಾಲ್ಗೊಳ್ಳುವ ಮುಖಾಂತರ ಒಗ್ಗಟ್ಟನ್ನು ಪ್ರದರ್ಶಿಸುವಂತದ್ದಾಗಬೇಕು. ಅದ್ರ ಜೊತೆಗೆ ನಾವು ವರ್ಷದಲ್ಲಿ ಒಂದ್ಸಲ ಗಣಪತಿ ಹಬ್ಬದಾಗ ಎಲ್ಲರೂ ಒಂದ್ಸಲ ಸೇರುವಂತದ್ದಾಗ್ತಾ ಇದೆ. ಅದು ಬಿಟ್ಟರೆ ಉಳಿದ ಹಬ್ಬದಲ್ಲಿ ನಾವು ಸೇರಂಗಿಲ್ಲ. ದೀಪಾವಳಿ ಒಳಗೆ ನಾವು ಮಾಡ್ತೇವೆ, ಗಣೇಶ ಚೌತಿ ಒಂದು ಸೇರಿದ್ವಿ ಅಂದ್ರೆ ಉಳಿದಂತೆ ಎಲ್ಲ ಹಬ್ಬಗಳನ್ನು ಅಲ್ಲಿಗಲ್ಲೇ ಸೇರಿ ಮಾಡುವಂತದ್ದಾಗ್ತಿತ್ತು. ಆದ್ರೆ ಎಲ್ಲರೂ ಸೇರಿಸಿ ಇಡೀ ಸಮಾಜವನ್ನು ಒಂದೆಡೆ ತಂದು ಇದು ಹಬ್ಬವನ್ನು ಆಗ್ಬೇಕು. ಮತ್ತೆ ಹಿಂದೆ 12 ವರ್ಷಗಳ ಹಿಂದೆ ನಾವು ಯೋಚನೆ ಹುಬ್ಳಿಗೆ ಮಾಡಿದಂತ ಸಂದರ್ಭದಲ್ಲಿ ಅನೇಕರು ನಮಗ ಕಾಮಣ್ಣನ ಹಬ್ಬದ ಸಾಕ್ಬಿಡಪ್ಪ, ಯಾಕೆ ಇರಬೇಕು, ಊರಿಗೆ ಹೋಗ್ಬಿಡು ಅನ್ನುವಂತ ಒಂದು ದಾವಂತಿದ್ದಂತ ಸಂದರ್ಭದಲ್ಲಿ ಗುರುಗಳು ಎಲ್ಲರಿಗೂ ಕೂಡ ಇಲ್ಲ ಇದನ್ನ ಮಾಡ್ರಿ ಅಂತ ಹೇಳಿದಾಗ ನಾವೆಲ್ಲರೂ ಕೂಡಿ ಸೇರಿ ಒಬ್ರು ಇಬ್ರು ಅನ್ನೋಂಥದ್ರ ಅನೇಕ ಕಾರ್ಯಕರ್ತರು ತನುಮನ ಧನದಿಂದ ಸಹಕಾರವನ್ನು ಕೊಡುವ ಮುಖಾಂತರ ಬಹಳ ಒಳ್ಳೆ ರೀತಿಯಿಂದ ಹಬ್ಬವನ್ನ ಈ ಆಚರಣೆ ಮಾಡಿದ್ದು. ಇದರ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಗುರುಸಿದ್ದರಾಜೇಂದ್ರ ಮಹಾಸ್ವಾಮಿಗಳಿಗೆ ಪಾದಗಳನ್ನು ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಮನ್ಯರಂಜನ ಪ್ರಣವ ಸ್ವರೂಪಿ ಸದಾಶಿವ ಮಹಾಸ್ವಾಮಿಗಳು ಹುಕ್ಕೇರಿ ಮಠ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರನ್ನು ಕೂಡ ಸ್ವಾಗತವನ್ನು ಮಾಡ್ತಾ, ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಎಲ್ಲ ಗುರು ಹಿರಿ ಗುರುಚರಣಗಳ ಮೂರ್ತಿಗಳಿಗೆ ನಾನು ಪಾದಾರವಿಂದಗಳಿಗೆ ನಮಸ್ಕಾರ ಮಾಡ್ತೇನೆ. ನೋಡಿ, ಒಂದ್ಸಲ ನಾವು ಯಾವ್ದಾದ್ರು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಬೇಕಂತಂದ್ರೆ ಪೂಜ್ಯ ಸ್ವಾಮೀಜಿಗಳ ಸಮಯವನ್ನು ತೆಗೆದುಬೇಕಂದ್ರೆ ಬಹಳಷ್ಟು ಸಮಸ್ಯೆ ನಮ್ಗೆ ಇರ್ತೈತೆ. ಯಾಕಂದ್ರೆ ಸ್ವಾಮಿಗಳು ಬೇರೆ ಬೇರೆ ಸಂದರ್ಭಕ್ಕೆ ಅವರು ಸಮಯವನ್ನು ಕೊಟ್ಬಿಟ್ಟಿರ್ತಾರ, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಆಯೋಜನೆ ಮಾಡಿರ್ತಾರ. ನಮಗೆ ಇವತ್ತು ಅತ್ಯಂತ ಖುಷಿ ತರ್ತಕ್ಕಂಥ ಸಂಗತಿ ಅಂತಂದ್ರೆ ನಮ್ಮೆಲ್ಲಾ ಗುರುಗಳು ಯಾವಾಗ್ಲೂ ಕೂಡ ನಾವು ಗುರುಗಳ ಕಡೆ ಹೋಗಿ ಹೇಳಿ ಮಾತಾಡಿ ಆಮೇಲೆ ಡೇಟ್ ಅನ್ನು ಬರ್ಸ್ಬೇಕನ್ನಂತ ಇರ್ತದೆ. ಆದ್ರೆ ಪೂಜ್ಯ ಮೂರುಸಾವಿರ ಮಠ ಜಗದ್ಗುರುಗಳು ಹೇಳಿದಾಗೆ ಮತ್ತು ಹಿಂದಿನ ನಮ್ಮ ಸದಾಶಿವ ಸ್ವಾಮಿಗಳು ಉಳಿದಂತೆ ಎಲ್ಲಾ ಗುರುಗಳಿಗೆ ಕೇವಲ ನಾವು ಹೇಳಿ ಫೋನ್ ಮಾಡಿ ಮುಖಾಂತರ ತಿಳಿಸಿದಾಗ ಬಹುಶಃ ಹುಬ್ಬಳ್ಳಿಯಲ್ಲಿ ಆಗಲಿ ಕರ್ನಾಟಕದಲ್ಲಿ ಕೇವಲ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ತಮ್ಮ ಎಲ್ಲಾ ಕಾರ್ಯಕ್ರಮಗಳನ್ನು ಬದಿಗಿಟ್ಟು ಬಂದಿರತಕ್ಕಂಥ ಗುರುಗಳ ಪಾದಕ್ಕೆ ಮತ್ತೊಮ್ಮೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತೇನೆ. ಅದರ ಜೊತೆಗೆ ನಮ್ಮೆಲ್ಲ ಕಲಾವಿದರು ಬಹುಶಃ 47 ತಂಡಗಳು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾವೆ. ಉಡುಪಿಯಿಂದ ಹಿಡ್ಕೊಂಡು, ಗಂಗಾವತಿಯಿಂದ ಹಿಡ್ಕೊಂಡು, ಬೇರೆ ಬೇರೆ ನಮ್ಮ ಧಾರವಾಡ ಜಿಲ್ಲೆಯ ಸುಳ್ಳ, ಬೆಹಟ್ಟಿ, ಕುಸುಗಲ್ಲು, ಕೆರೇಸೂರು, ಚಬ್ಬಿ, ಸುರಶೆಟ್ಟಿಕೊಪ್ಪ ಈ ರೀತಿ ಅನೇಕ ಭಾಗಗಳಿಂದ ಇವತ್ತು ಎಲ್ಲಾ ತಂಡಗಳ ಕಲಾವಿದರು ಕೂಡ ಭಾಗವಹಿಸ್ತಾ ಇದ್ದಾರೆ. ಆ ಎಲ್ಲರ ಒಂದು ಇವತ್ತು ಸಮ್ಮಿಲನದ ಮುಖಾಂತರ ಒಂದು ಬೃಹತ್ ಶೋಭಾಯಾತ್ರೆಯನ್ನು ಪ್ರಾರಂಭ ಆಗುತ್ತೆ. ಆ ಪ್ರಾರಂಭಕ್ಕೆ ಮುಂಚೆ ಇವತ್ತು ಒಳ್ಳೆ ರೀತಿಯಿಂದ ಒಳ್ಳೆ ವಾತಾವರಣದಲ್ಲಿ ನಾವೆಲ್ಲರೂ ಕೂಡ ಹಬ್ಬಾಚರಣೆಗಳನ್ನು ಮಾಡ್ತಾ ಇದ್ದೇವೆ. ಇವತ್ತು ಇಡೀ ಈ ಕಾಮಣ್ಣನ ಹಬ್ಬ ಹುಬ್ಬಳ್ಳಿಗೆ ಒಂದು ವಿಶೇಷವಾದಂತಹ ಹೆಸರನ್ನು ತರ್ತಕ್ಕಂಥದ್ದಿತ್ತು. ಅದರ ಜೊತೆಗೆ ಇವತ್ತು ಜಗ್ಗಲಗಿ ಹಬ್ಬವನ್ನು ಕೂಡ ಆಡ್ ಆನ್ ಮಾಡುವ ಮುಖಾಂತರ ಹುಬ್ಬಳ್ಳಿಗೆ ಮತ್ತೊಂದು ಕೀರ್ತಿಯನ್ನು ತರ್ತಕ್ಕಂಥ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡಿದ್ದೇವೆ. ಇಡೀ ಇವತ್ತು ಬಹುಶಃ ನಾವು ನೋಡಿದಾಗ ಇಡೀ ರಾಜ್ಯದ ಜನರ ಗಮನ ಕೂಡ ಇವತ್ತು ಹುಬ್ಬಳ್ಳಿ ಜಗ್ಗಲಗಿ ಹಬ್ಬ ಸೆಳೀತೈತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ರೀತಿ ಒಳ್ಳೆ ರೀತಿಯಿಂದ ನಮ್ಮೆಲ್ಲ ಕಾರ್ಯಕರ್ತರು ಹಗಲಿರುಳನ್ನದೆ ಪ್ರತಿಯೊಬ್ಬರು ಕೂಡ ಇವರವರನ್ನ ಹೆಸರಿಲ್ಲ, ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕರ್ತರು ತಾವೆಲ್ಲರೂ ಸಹಕಾರ ಕೊಡುವ ಮುಖಾಂತರ ಈ ಹಬ್ಬವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮೆಲ್ಲ ಕಲಾವಿದರು ಕೂಡ ಬೇರೆ ಬೇರೆ ಊರುಗಳಿಂದ ಬಂದು ಈ ಹಬ್ಬದಲ್ಲಿ ಸುಮಾರು 5-6 ತಾಸುಗಳವರೆಗೆ ತಮ್ಮ ಕಲಾ ಪ್ರತಿಭೆಗಳನ್ನ ಪ್ರದರ್ಶನ ಮಾಡುವ ಮುಖಾಂತರ ಎಲ್ಲರ ಮನರಂಜಿಸುವಂತ ಕೆಲಸವನ್ನು ಕೂಡ ಅವರೆಲ್ಲರೂ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಇಡೀ ನಮ್ಮ ಹುಬ್ಬಳ್ಳಿ ಜಗ್ಗಲಗಿ ಹಬ್ಬದ ತಂಡದ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಕೂಡ ನಾನು ಸಲ್ಲಿಸ್ತೇನೆ. ಇವತ್ತು ವಿಶೇಷ ಅಂದ್ರೆ ಯಾವಾಗಲೂ ಗಂಡ್ಮಕ್ಳಿಗೆ ಇರ್ತಕ್ಕಂಥ ಹಬ್ಬ ಒಂದೇ ಇರ್ತೈತೆ ನಮ್ಮ ಹುಬ್ಬಳ್ಳಿ ಒಳಗಾಗಿ, ಇಡೀ ರಾಜ್ಯದಾಗಾಗ್ಲಿ, ಇಡೀ ದೇಶದಾಗಾಗ್ಲಿ ಒಂದ ಹಬ್ಬ ಅಂದ್ರೆ ಗಂಡ್ಮಕ್ಳಿಗೆ ಹೋಳಿ ಹುಣ್ಣಿಮೆ ಹಲಿಗೆ ಹಬ್ಬ ಅನ್ನುವಂಥದ್ದು ಇರ್ತದೆ. ಆದ್ರೆ ಇವತ್ತು ಕಳೆದ 5-6 ವರ್ಷದಿಂದ ನಾವು ಹಿಂದೆ 12 ವರ್ಷ ಪ್ರಾರಂಭ ಮಾಡಿದಾಗ ಇವತ್ತು ಬರ್ಬರ್ತಾ ಬರ್ಬರ್ತಾ ನಮ್ಮ ಮಹಿಳೆಯರ ಸಂಖ್ಯೆ, ಮಾತೆಯರ ಸಂಖ್ಯೆ ಕೂಡ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಸೇರ್ಪಡೆ ಮಾಡಕತ್ರು. ಇದು ನಮ್ಮ ಹಬ್ಬ ಅನ್ನುವಂಥದ್ದನ್ನ 50-50 ಹಬ್ಬ ಮಾಡುವಂತ ನಿಟ್ಟಿನಲ್ಲಿ ಇವತ್ತು ಅವರೆಲ್ಲರೂ ಕೂಡ ಸಂಪೂರ್ಣವಾಗಿ ಭಾಗವಹಿಸಿ ಅವರು ಕೂಡ ಎಲ್ಲರೂ ಆಗ್ರಹ ಮಾಡಿದ್ರು ನಮಗೆ, ಮಹೇಶ್ವರು ನೀವೆಲ್ಲ ಬರೀ ಬೇರೆ ಬೇರೆ ತಂಡಗಳಂತ ಸರಿ, ಇದ್ರ ಈ ಸಲನೂ ಕೂಡ ನೀವು ಮಹಿಳೆಯರ ತಂಡಗಳನ್ನು ಕೂಡ ಇದರಲ್ಲಿ ಭಾಗವಹಿಸಬೇಕಂತ ಹೇಳಿದಾಗ 5 ಮಹಿಳಾ ತಂಡಗಳನ್ನು ಕೂಡ ಜಗ್ಗಲಿಗೆ ಆಗಲಿ, ಹಲ್ಗೆ ಜಗ್ಗಲಿಗೆ ಮತ್ತು ಡೊಳ್ಳು ಬಾರಿಸುವಂತ 5 ತಂಡಗಳನ್ನು, ಮಹಿಳಾ ತಂಡಗಳನ್ನು ನಮ್ಮ ಜಗ್ಗಲಿಗೆ ಹಬ್ಬ ತಂಡದಲ್ಲಿ ಈ ಸಲ ಕೂಡ ನಾವು ಸೇರಿಸಿದ್ದೇವೆ. ಮುಂದೂ ಕೂಡ ಇನ್ನು ವರ್ಷದಿಂದ ವರ್ಷಕ್ಕೆ ಇವತ್ತು ಜಗ್ಗಲಿಗೆ ತಂಡಗಳು ಹೆಚ್ಚಿಗೆ ಆಗ್ತದೆ, ಬೇರೆ ಬೇರೆ ಕಲಾವಿದರು ಹೆಚ್ಚಿಗೆ ಆಗ್ತದೆ. ಇವತ್ತು ಸುಮಾರು 350 ಜಗ್ಗಲಿಗೆಗಳು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ನಾವೆಲ್ಲರೂ ಕೂಡ ಎಲ್ಲರೂ ಸಹಕಾರ ಕೊಡ್ತಕ್ಕಂಥ ಕಾರಣಕ್ಕಾಗಿ ಇಷ್ಟು ದೊಡ್ಡ ಹಬ್ಬ ಆಗಿ ಇವತ್ತು ಬಹಳ ಅದ್ಭುತವಾಗಿ ನಡೀತಕ್ಕಂಥ ಕಾರ್ಯಕ್ರಮ ಇದಾಗಿದೆ. ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಎರಡು ಮಾತನ್ನು ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.